Hello friends, welcome to my channel SK Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋ ತುಂಬ ಇಂಟ್ರೆಸ್ಟಾದ ಒಂದು ಸ್ಟೋರಿ ಇದೆ. ಇವತ್ತು ಒಂದು ಸ್ಟೋರಿ ಅನ್ನೋದಕ್ಕಿಂತ ಒಂದು ಕಷ್ಟ ಅನ್ಬೋದು. ನಾನು ನನ್ನ ಗಿಡಗಳಿಗೆ ಪಟ್ಟ ಕಷ್ಟದ ಬಗ್ಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಫಸ್ಟ್ ಟೈಮ್ ನಾನು ಈ ಥರದ ವಿಡಿಯೋ ಮಾಡ್ತಾ ಇರೋದು. ನೋಡಿ ಹೇಗಿದೆ ಅಂತ ನೋಡಿಬಿಟ್ಟು ಆಮೇಲೆ ಹೇಳಿ ನನಗೆ. ಫ್ರೆಂಡ್ಸ್ ನೋಡಿ, gardening ಬೆಳೆಸ್ಕೊಳ್ಳೋರಿಗೆ ಗಿಡ ಬೆಳೆಸೋದು ಅಂತ ತುಂಬ ಇಂಟ್ರೆಸ್ಟಾಗೇ ಇರುತ್ತೆ. ಆದರೆ ಅದು ಬೆಳೆಸೋದು ಮಾತ್ರ ಅಷ್ಟೊಂದು ಈಸಿ ಅಂತೂ ಅಲ್ಲ, ತುಂಬ ಕಷ್ಟದ್ದೇ. ಯಾಕಂತೇಳಿ ನಾವು ಏನೋ ಅಂದ್ಕೊಂಡು ಸ್ಟಾರ್ಟ್ ಮಾಡಿರ್ತೀವಿ, ಅದು ಏನೋ ಆಗಿರುತ್ತೆ. ಅದು ಏನಾಗುತ್ತೆ ಎಂಥದಂತ ಲಾಸ್ಟ್ ತನಕ ನಮ್ಗೆ ಅರ್ಥನೇ ಆಗಲ್ಲ. ಅಯ್ಯೋ ಹೀಗಾಯ್ತಾ ಅಂತೇಳಿ ಆಮೇಲೆ ಆಲೋಚನೆ ಮಾಡಬೇಕಾಗತ್ತೆ. ಅಷ್ಟೊಂದು ಫನ್ನಿ ಆಗಿರುತ್ತೆ. ಇವತ್ತಿನ ವಿಡಿಯೋ ಅದೇ ಥರದ್ದೇ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಟೆರೆಸ್ ಗಾರ್ಡನ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಾಗ ಗೊಬ್ಬರ ತರಿಸಿದ್ದೆ. ಆ ಗೊಬ್ಬರ ಬಂದು ಇನ್ನೊಂದು ಸ್ವಲ್ಪ ಅದೊಂದು ಇನ್ನೊಂದೇ ಸ್ಟೋರಿ, ಅದ್ರ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿತ್ತು ಹೇಳಿದ್ದೆ. ಹೊಸ ಸಬ್ಸ್ಕ್ರೈಬರ್ ಆದರೆ ಒಂದು ಸರ್ತಿ ಅದು ನೋಡಿಬಿಟ್ಟು ನೋಡಿ ನಿಮ್ಗೆ ಐಡಿಯಾ ಬರುತ್ತೆ. ಅದೇನಾಗಿದೆ, ನಾನು ಗೊಬ್ಬರ ತರಿಸೋಕೆ ಒಂದು ಟಿಪ್ಪರ್ ತುಂಬ ಗೊಬ್ಬರ ಬಂದುಬಿಟ್ಟಿತ್ತು. ನಾನು ಮೇಲ್ಗಡೆ ಟೆರೆಸ್ ಮೇಲೆಲ್ಲ ಹಾಕಿಸ್ಬಿಟ್ಟು ಗಿಡ ಮನೆ ಸುತ್ತಲೂ ಇರೋ ಗಿಡಗಳಿಗೆಲ್ಲ ಹಾಕಿದರೂ ಕೂಡ ಇನ್ನೂ ಜಾಸ್ತಿ ಆಗಿತ್ತು. ಸರಿ, ಅದನ್ನು ವೇಸ್ಟ್ ಮಾಡೋದು ಯಾಕೆ, ಹಾಗೆ ರಾಶಿಯಾಗಿಟ್ಟರೆ ಏನಾಗುತ್ತೆ ಅಂದರೆ ಅದು ಸೊಳ್ಳೆ ಬರ್ಬೋದು, ವಾಸನೆ ಬರ್ಬೋದು, ಬೇರೆ ಬೇರೆ ಮನೆಗಳಿಗೆ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ಈ ಕಾಂಪೌಂಡ್ ಪಕ್ಕದಲ್ಲಿ ನಮ್ಮದು ಖಾಲಿ ಒಂದು ಸೈಟ್ ಇದೆ, ಬೇರೆಯವ್ರದ್ದು ಖಾಲಿ ಸೈಟ್, ಅದು ಬೇರೆ ಓನರ್ದು. ಅಲ್ಲಿ ಏನು ಮಾಡಿದ್ದೀನಿ ಅಂದರೆ ಒಂದು 10 ಫೀಟ್, 10-12 ಫೀಟ್ ಇರ್ಬೋದೇನೋ ಅಷ್ಟು ಅಗ್ಲಕ್ಕೆ ತೊಗೊಂಡ್ಬಿಟ್ಟು ಉದ್ದಕ್ಕೆ ನಮ್ಮ ಮನೆ ಕಾಂಪೌಂಡ್ ಎಷ್ಟು ಉದ್ದಕ್ಕಿದೆಯೋ ಅಷ್ಟು ಉದ್ದಕ್ಕೆ ಹಾಕಿಬಿಟ್ಟು ಸೈಡಿಗೆ ಆ ಮರ ಕಾಣಿಸ್ತಿದೆ ನೋಡಿ ಅಲ್ಲಿ ಲಾಸ್ಟಲ್ಲಿ, ಆ ಮರದ ಸೈಡಿಗೆ ಕೂಡ ಎಲ್ ಶೇಪಲ್ಲಿ ಹಾಕ್ಸಿದ್ದೆ ನಾನು ಗೊಬ್ಬರನ. ಅಂದರೆ ನಮಗೆ ಬೇಕಾದಾಗ ನಾನು ಯೂಸ್ ಮಾಡ್ಕೊಬೋದು, ಅಲ್ಲಿ ತನಕ ಬೇಕಾದರೆ ಬೇರೆ ಗಿಡಗಳನ್ನ ಬೆಳೆಸ್ಕೊಬೋದು. ಒಂದು ವೇಳೆ ಆ ಕಡೆ ಈ ಕಡೆ ಮನೆಯವ್ರಿಗೆ ಯಾರಿಗಾದ್ರು ಗೊಬ್ಬರ ಬೇಕಾದರೂ ಕೂಡ ಇಲ್ಲಿಂದ ತೊಗೊಂಡು ಹೋಗ್ಬೋದು ಅಂತ ಉದ್ದೇಶದಿಂದ ಈ ಥರ ಹಾಕ್ಸಿದ್ದೆ ನೋಡಿ. ಈ ಥರ ಉದ್ದು ಲಾಂಗಲ್ಲಿ ಉದ್ದು ಕಾಣಿಸ್ತಿತ್ತು, ಹಾಕ್ಸಿದ್ದೆ. ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕ್ಸಿದ್ದೆ. ಯಾಕೆ ಗೊತ್ತಾ, ಬರೀ ಗೊಬ್ಬರ ಹಾಕಿದರೆ ಮಳೆಗೆ ಬಂದವಾಗ ಏನಾಗುತ್ತೆ ಅಂದರೆ ಅದು ತೊಳೆದು ಹೋಗ್ಬಿಡುತ್ತೆ. ಆದರೂ ಆದಷ್ಟು ಮಟ್ಟಿಗೆ ಹೋಗಿಬಿಟ್ಟಿದೆ ನೋಡಿ. ಅದೇನಾಗಿದೆ, ನಾನು ಈ ಗೊಬ್ಬರ ಹಾಕ್ಸಿದ ಮೇಲೆ ಹೆವಿ ರೈನು ಒಂದು 15 ಡೇಸ್ ತುಂಬ ಮಳೆ ಬಂದುಬಿಟ್ಟಿತ್ತು. ಆಮೇಲೆ ನಾನು ಏನು ಮಾಡಿದೆ ಅಂದರೆ ಅಲ್ಲಿ ಇಲ್ಲಿ ಕಟ್ಟಿಂಗೆಲ್ಲ ನೆಟ್ಬಿಟ್ಟು ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡೆ. ಇಂಪ್ರೂವ್ ಮಾಡ್ಕೊಂಡೆ ಅನ್ನೋದಕ್ಕಿಂತ ಸುಮ್ಮನೆ ಖಾಲಿ ಜಾಗ ಇತ್ತಲ್ಲ ಅಂಥೇಳಿ ಒಂದು ಉಪಯೋಗ ಮಾಡ್ಕೊಂಡಿದ್ದೆ ಅಷ್ಟೇ. ಆ ಗಿಡ ಬೆಳೆಸೋದೇನೋ ಬೆಳೆಸ್ದೆ ನೋಡಿ. ಈ ಕಡೆ ಗೊಂಡೆ ಗಿಡ ಕಾಣಿಸ್ತಿದೆ, ಆ ಕಡೆ ಸ್ಫಟಿಕ ಕಾಣಿಸ್ತಿದೆ, ಕನಕಾಂಬರ ನೆಟ್ಟಿದೆ, ಎಲ್ಲ ನೆಟ್ಟಿದಂತೂ ನೆಟ್ಟಿದೆ. ಆ ಗಿಡಕ್ಕಿಂತ ಜಾಸ್ತಿ ಕಳೆ ಗಿಡಗಳು ತುಂಬ ಬೆಳೆದ್ಬಿಟ್ಟಿತ್ತು. ಹೇಗೆ ಬೆಳೆದಿತ್ತಂದರೆ ಅಲ್ಲಿ ಹೋಗೋಕೆ ಕೂಡ ಹೆದರಿಕೆ ಆಗ್ತಿತ್ತು ಅಷ್ಟು. ಅಂದರೆ ಹಾವು ಬಂದರೂ ಬಂತು ಅಂತೇಳೋಷ್ಟು ಇದಿರುತ್ತೆ. ಅದರಲ್ಲಿ ಬೇರೆ ಇಲ್ಲಿ ನಮ್ಮದು ಆ ಕೊಳಕು ಮಂಡಲ ಅಂತ ನೋಡಿ, ಅದು ತುಂಬ ಜಾಸ್ತಿ ಈ ಸೈಡಲ್ಲಿ, ನಮ್ಮ ಸೈಡಲ್ಲಿ. ಅದು ಕಚ್ಚಿದ್ರೆ ಮಾತ್ರ ಅದ್ರ ಮತ್ತೆ ಔಷಧಿ ಕೂಡ ಇರಲ್ಲಲ್ಲ, ಅಂತ ಎಷ್ಟು ಈಸಿ ಅಲ್ಲ ಅಂತೇಳ್ಬಿಟ್ಟು ಹೋಗೋದೇ ಬಿಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಈ ಹುಡುಗ ಬಂದುಬಿಟ್ಟು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟ. ಯಾಕೆ ಹೂವು ಇವೆಲ್ಲ ಕುಯ್ಕೊಂಬರಕ್ಕೆ ಬರಬೇಕಲ್ಲ ಅಂತೇಳಿ. ಇಲ್ಲಿ ನೋಡಿ ಸ್ಫಟಿಕ ಎಲ್ಲ ನೆಟ್ಟಿದ್ದೆ ನಾನು, ಕಟಿಂಗು ಅಂದರೆ ಸೇಲಿಗೋಸ್ಕರ ನೆಟ್ಟಿದ್ದೆ ನಾನು. ಇದನ್ನೇ ನಾನು ಸೇಲ್ ಮಾಡಿದ್ದು. ಸೇಲ್ ಮಾಡಿಬಿಟ್ಟು ಈಗ ಒಂದು 5-6 ಗಿಡ ಉಳಿದಿದೆ ಅಷ್ಟೇ. ಅದನ್ನೆಲ್ಲ ಕಟಿಂಗ್ ಮಾಡಿಬಿಟ್ಟು ನೆಕ್ಸ್ಟು ನಿಮ್ಗೆ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ.
ಸರಿ, ಅದೆಲ್ಲ ಕಳೆ ಗಿಡ ಎಲ್ಲ ಕಿತ್ತಾಗಿ ಒಂದೆರಡು ತಿಂಗಳಿಗೆ ಇಲ್ಲಿ ನೋಡಿ ಈ ಥರ, ಅಂದರೆ ಮಳೆಯೆಲ್ಲ ಕಂಪ್ಲೀಟಾಗಿ ಹೋಗಿಬಿಟ್ರ ಮೇಲೆ ಈ ಥರ ಒಣಗಿಬಿಟ್ಟು, ಆ ಹುಲ್ಲೆಲ್ಲ ಒಣಗಿಬಿಟ್ಟು ಹೇಗಾಗಿತ್ತಂದರೆ ಕಾಲು ಹಾಕೋಕ್ಕಾಗಲ್ಲ, ಅಷ್ಟು ಇದಾಗಿಬಿಟ್ಟಿತ್ತು. ಪಕ್ಕದಲ್ಲಿ ನಮ್ಮ ಮನೆ ಪಕ್ಕ ಇನ್ನೊಂದು ಸೈಡಿಗೆ ಮಾವಿನ ತೋಟ ಇದೆ. ಅಲ್ಲಿ 9 ಎಕರೆ ಮಾವಿನ ತೋಟ. ಸಿಕ್ಕಾಪಟ್ಟೆ ಹಾವುಗಳು ದಾಂಧಲೆ ಜಾಸ್ತಿ ಆಗಿಬಿಟ್ಟಿದೆ. ಎದುರುಗಡೆ ಅಪೋಸಿಟಲ್ಲಿ ಮನೆಗಳೆಲ್ಲ ಕಾಣಿಸ್ತಿದೆ ನೋಡಿ, ಅವ್ರ ಕಾಂಪೌಂಡ್ ಒಳಗೆಲ್ಲ ಹೋಗ್ಬಿಟ್ಟಿರ್ತಿತ್ತು. ನಮ್ಮನೆ ಮಾತ್ರ ಅದೇನು ದೇವ್ರದ್ದೇನೋ ಗೊತ್ತಿಲ್ಲ, ಇಲ್ಲಿ ತನಕ ಒಂದು ಹಾವು ಬರಲಿಲ್ಲ ನಮ್ಮ ಮನೆ ಒಳಗೆ. ದೇವ್ರದ್ದೇ ಒಂದು ಮಹಿಮೆ ಅಂದ್ಕೊತೀನಿ ನನಗಂತೂ. ಅದಕ್ಕೋಸ್ಕರ ಏನು ಮಾಡಿದ್ವಿ, ಒಂದು 2-3 ಮನೆಯವ್ರು ಸೇರಿಬಿಟ್ಟು ಇದನ್ನೆಲ್ಲ ಕ್ಲೀನಾಗಿ JCB ತರಿಸ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ವಿ. ಯಾಕಂದರೆ ಇದು ಆಳಿಟ್ಟು ಮಾಡ್ಸೋಕ್ಕಾಗಲ್ಲ, ಯಾಕಂದ್ರೆ ತುಂಬ ಉದ್ದುದ್ದು, ಅಂದರೆ ಒಂದು 7-8 ಸೈಟ್ ಜಾಗ ಇದು. ಬೇರೆ ಬೇರೆ ಓನರ್ಸ್ ಎಲ್ಲ ತೊಗೊಂಡಿದ್ದಾರೆ, ಬೇರೆ ಬೇರೆಯವರು ತೊಗೊಂಡಿದ್ದದನ್ನ. ಈ JCB ಇಲ್ದಿದ್ರೆ ಆಗಲ್ಲ ಕ್ಲೀನ್ ಮಾಡ್ಸೋಕ್ಕೆ ಅಂತೇಳ್ಬಿಟ್ಟು ಕಂಪ್ಲೀಟಾಗಿ JCBಯಿಂದ ತೆಗೆದ್ಬಿಟ್ಟು ಸೈಡಿಗೆಲ್ಲ ಹಾಕಿಬಿಟ್ಟು ನೀಟಾಗಿ ಮಾಡಿದ್ವಿ. ಅಂದರೆ ಒಂದೊಂಥರ ಮೈದಾನ ಥರ ಕಾಣಿಸ್ತಿತ್ತು ಅದು. ಇವಾಗ ಮನೆ ಜಾಗದ ಥರ ಕಾಣಿಸ್ತಿಲ್ಲ ಅದು ನೋಡಿ. ಲಾಸ್ಟ್ ತನಕನೂ ಹೋಗ್ಬಿಟ್ಟು ಅಲ್ಲಿಂದ ಅವನದು ಇದು ಮಾಡಿಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಬೇರು ಸಮೇತ ತೆಗೆದಿದ್ದಾನೆ. ಮಳೆ ಬಂದರೂ ಮತ್ತೆ ಪುನಃ ಹುಟ್ಟುತ್ತೆ ಬಿಡಿ, ಮಳೆ ಬರೋ ತನಕನೂ ಈಗ ಪರವಾಗಿಲ್ಲ. ಇನ್ನು ಬರೋ ಬೇಸಿಗೆ ಕಾಲ ತನಕ ಈಗ ಇನ್ನೂ ಪ್ರಾಬ್ಲಮ್ ಏನಿಲ್ಲ. ಮಳೆಗಾಲದಲ್ಲಿ ಮತ್ತೆ ಯಥಾ ಪ್ರಕಾರ ಮತ್ತೆ ಪುನಃ ಬೆಳೀತಾನೆ ಇರುತ್ತೆ. ಪ್ರತಿ ಈಗ ಒಂದು 2-3 ವರ್ಷದಿಂದ ಇದೇ ಆಗ್ತಾಯಿದೆ. ಈ ವರ್ಷ ಮತ್ತು ಇಷ್ಟು ಡೀಪಾಗಿ ಮಾಡಿದ್ದು ಮಾತ್ರ ಈ ವರ್ಷವೇ. ಇಷ್ಟು ಡೀಪಾಗಿ ಯಾವಾಗಲೂ ಮಾಡೋಕ್ಕೂ ಇಲ್ಲ ನೋಡಿ. ಅಲ್ಲಿ ತನಕನೂ ಕ್ಲೀನಾಗಿದೆ. ಇಲ್ಲೂ ನೋಡಿ ಈ ಸೈಡಿಂದ ಮಾತ್ರ ಹಾಗೇ ಇದೆ. ಅದು ಯಾಕೆ ಅಂತ ನೆಕ್ಸ್ಟ್ ಹೇಳ್ತೀನಿ ನಾನು ನಿಮಗೆ. ನೋಡಿ, ಅದೆಲ್ಲ ಕ್ಲೀನ್ ಮಾಡಿಸಿದ ಮೇಲೆ ಇಬ್ಬನಿ ಬಿದ್ದಾಗ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದು ಮೇಲ್ಗಡೆ ಬೆಡ್ರೂಮ್ ಕಿಟಕಿಯಿಂದ ತೆಗ್ದಿದ್ದು ನಾನು. ನನ್ನ ಬೆಡ್ರೂಮಿಂದ ನೋಡಿದರೆ ಈ ಥರ ಮೈದಾನ ಕಾಣಿಸ್ತಾ ಇರೋದಕ್ಕೋಸ್ಕರ ಮೇಯ್ನ್ ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡಿಸಿದ್ದು. ಅದು ನೋಡೋಕ್ಕೆ ಗಲೀಜು ಥರ ಕಾಣಿಸ್ತಿತ್ತು, ಇವಾಗಂತೂ ಕ್ಲೀನಾಗಿ ಕಾಣಿಸ್ತಿದೆ ನೋಡಿ. ಆಮೇಲೆ ಇಲ್ಲಿದ್ದದೆಲ್ಲ ಕ್ಲೀನ್ ಮಾಡಿಸ್ಬೇಕಲ್ಲ, ಇಲ್ಲಿ JCB ಮಾಡಲಿಲ್ಲಲ್ಲ ಅಂತೇಳ್ಬಿಟ್ಟು ಎರಡು ಆಳಿಟ್ಬಿಟ್ಟು ಕ್ಲೀನ್ ಮಾಡಿಸಿದೆ. ಬ್ಯಾಡ್ದಿದ್ದ ಗಿಡ ಎಲ್ಲ ತೆಗೆದ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿದೆ. ಕ್ಲೀನ್ ಮಾಡಿಸಿದ ಮೇಲೆ ಹೇಗೆ ಕಾಣಿಸುತ್ತೆ ನೋಡಿ. ಇಲ್ಲಿ ನೋಡಿ ಈ ಥರ ಕಾಣಿಸ್ತಿದೆ. ಬೇರೆ ನಮಗೆ ಬೇಕಾದ ಗಿಡ ಮಾತ್ರ ಇಟ್ಬಿಟ್ಟು ಉಳಿದಿದ್ದೆಲ್ಲ ತೆಗೆದ್ಬಿಟ್ವಿ ನೋಡಿ. ಈಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಖಾಲಿ ಜಾಗದಲ್ಲಿ ಏನು ಮಾಡಿದೆ ಅಂತ ಕೂಡ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಆ ಥರ ಮೇಲ್ಗಡೆ ಅದು ನಮ್ಮ ಮನೆ ಪಕ್ಕದಲ್ಲಿರೋ ಜಾಗಗಳನ್ನು ಇದು ನೀರು ಹಾಕೋದು ಎಲ್ಲಿಂದ ಅಂದರೆ ಆ ಕಡೆ ಕಾಂಪೌಂಡಿಂದ ನೀರು ಹಾಕ್ತಾ ಇರ್ತೀನಿ ನೋಡಿ. ಇವರು ಪಾಟಿಗೆ ಇದು ತುಂಬಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಒಂದು 4 ಮಾತು ಹೇಳ್ತೀನಿ. ಇದನ್ನು ನಾನು ಪಾಟು ಅದು 14 ಇಂಚಿನ ಪಾಟು, 12 ಇಂಚಿನ ಪಾಟು ತರಿಸಿದ್ದೆ. ಅಂದರೆ 2 ಸೈಜ್ ಪಾಟ್ಸು. 14 ಇಂಚಿಗೆ ಮಾತ್ರ ರಂಗೋಲಿ ಎಲ್ಲ ಹಾಕಿಬಿಟ್ಟಿದ್ದೆ ನಾನು. ಅಂದರೆ ತುಂಬಿಸೋಕ್ಕಿಂತ ಮುಂಚೆಯೇ ಖಾಲಿ ಪಾಟಿದ್ದಲ್ಲೇ ರಂಗೋಲಿ ಎಲ್ಲ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಹೋಲ್ಸ್ ಮಾಡಿಬಿಟ್ಟು ಅದಾದ್ರ ಮೇಲೇ ಮಣ್ಣು ತುಂಬಿಸಿದ್ದು. ಈ ಮಣ್ಣು ಅನ್ನೋದಕ್ಕಿಂತ ಗೊಬ್ಬರನೇ ಅಂದ್ಕೊಬೋದು. ಇದೇನು 80% ಗೊಬ್ಬರ ಇದೆ ಇದರಲ್ಲಿ. ಒಂದು 20% ಆ ಸೈಡಿಗೆ ಈ ಸೈಡಿಗೆ ಇದು ಮಣ್ಣೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅವ್ರು ಹಾಕಿದ್ದಾರೆ. ಅಂದರೆ ಅದು ಒಂದು ಸೈಡಿಗೆ ಏನಾಗಿದೆ, ಮಳೆ ಬಂದು ಬಂದು ಆ ಗೊಬ್ಬರ ಅನ್ನೋದು ಸ್ವಲ್ಪ ಮಣ್ಣಿನ ಥರ ಆಗೋಗಿತ್ತು. ಈ ಹೆಣ್ಣಾಳು ತೆಗಿತಾ ಇದ್ದಾಳೆ ನೋಡಿ, ಅಲ್ಲಿ ಗೊಬ್ಬರ ಜಾಸ್ತಿ ಸ್ವಲ್ಪ ಜಾಸ್ತಿ ಸೆಗಣಿ ಸೆಗಣಿ ಥರನೇ ಇತ್ತು. ಅವ್ನು ತೆಗ್ದಿದ್ದು ಮಾತ್ರ ತುಂಬ ಇದಿತ್ತು. ಎರಡು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ತುಂಬಿಸ್ಬಿಟ್ಟು ನೋಡಿ ಈ ಕಡೆ ಮನೆ ಎದುರುಗಡೆ ಕಾಂಪೌಂಡ್ ಪಕ್ಕದಲ್ಲಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ಥರ ಇದು ಮಾಡಿದ್ವಿ. ನಿಮಗೆ ಇಲ್ಲೊಂದು ಟಿಪ್ ಹೇಳ್ತೀನಿ ನಾನು, ಏನಂತ ಹೇಳಿದರೆ, ಯಾವಾಗಲೂ ಪಾಟ್ ತೊಗೊಂಡಾಗ ಒಂದೇ ಸೈಜಿಂದ ಇಡ ತಗೊಳ್ಳಿ ನೀವು, ಅವು ನೋಡೋಕ್ಕೆ ಚೆಂದ ಕಾಣಿಸುತ್ತೆ. ಯಾವ್ದಾದ್ರು ನೀವು ಕಲರ್ ಹಾಕಬೇಕು, ರಂಗೋಲಿ ಹಾಕ್ಬೇಕಂತ ನಾನು ಹೇಳಲ್ಲ, ಒಂದೇ ಸೈಜಿಂದ ಅದು ಚೆನ್ನಾಗಿ ಕಾಣಿಸುತ್ತೆ. ಅದು ನನ್ನೊಂದು ಸೀಕ್ರೆಟ್ ಅಂತ ಹೇಳ್ತೀನಿ. ಆಮೇಲೆ ಹಿಂದ್ಗಡೆ ಇದಿದೆಯಲ್ಲ ದಾಸವಾಳ ಗಿಡ, ಇದಕ್ಕೆ ಮಾತ್ರ ನಾನು ಏನು ಮಾಡಿದೆ ಅಂದರೆ ಪೇಂಟ್ ಬಕೆಟಲ್ಲಿ ನೆಟ್ಟಿದ್ದೆ ಎಲ್ಲ ದಾಸವಾಳ ಗಿಡ. ಅದು ಬೇರೆ ಕೆಳಗಡೆ ಹೋಗೋ ಸಾಧ್ಯತೆ ಇರುತ್ತೆ, ನೀಟಾಗಿ ಬೆಳೆಯುತ್ತೆ ಅದು. ಸರಿ, ಈವಾಗ ಸ್ಟೋರಿಗೆ ಬರ್ತೀನಿ ನಾನು. ಇಷ್ಟು ತನಕ ಪೀಠಿಗೆನೇ ಆಗಿದೆ. ಇಲ್ಲೂ ನೋಡಿ, ನಾನು ಆ ಹೆಣ್ಣಾಳು ಆಳುಗಳು ಬಂದಾಗ ಕ್ಲೀನ್ ಮಾಡಿಸ್ಬಿಟ್ಟು ಇಲ್ಲೊಂದು 20 ಫೀಟಷ್ಟು ನಾನು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಗಿಡ ನೆಡೋಷ್ಟು ಇದು ಮಾಡಿದ್ದೆ. ಆ ಸೈಡಿಗೆ ಸ್ವಲ್ಪ ಮಣ್ಣು ಜಾಸ್ತಿ ಇದೆ ಗೋಡೆ ಸೈಡಿಗೆ, ಈ ಕಡೆ ಗೊಬ್ಬರ ಇದ್ದ ಕಡೆಯೇ ತುಂಬ ಚೆನ್ನಾಗಿ ಇದು ಮಾಡಿಸ್ಬಿಟ್ಟು ನೀಟಾಗಿ ಕ್ಲೀನಾಗಿ ಅದು ಮಾಡಿಸ್ಬಿಟ್ಟು ಅದನ್ನ ಏನು ಮಾಡಿದ್ದೆ ಅಂದರೆ ಬೆಂಡೆ ಗಿಡ ನೆಟ್ಟಿದ್ದೆ ನಾನು. ಮೇಲ್ಗಡೆ ಟೆರೆಸ್ ಮೇಲೆ ಬೆಂಡೆ ಗಿಡ ಎಷ್ಟು ನೆಟ್ಟರು ಸತ್ತೋಗ್ತಿದೆ, ಇಲ್ಲಿ ನೆಟ್ಟರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಅಷ್ಟು ದುಡ್ಡು ಖರ್ಚು ಮಾಡಿ ಇಲ್ಲೆಲ್ಲ ಕ್ಲೀನ್ ಮಾಡಿಸಿ ಆಮೇಲೆ ಆ ಗೊಬ್ಬರದ ಮೇಲೆ ನಾನು ಬೆಂಡೆ ಗಿಡ ನೆಟ್ಟರೆ ಅದೇನಾಗಿದೆ ಅಂದರೆ ಬೆಂಡೆ ಗಿಡ ಬಂತೋ ಇಲ್ಲೋ ಗೊತ್ತಿಲ್ಲ, 100% ಕೂಡ ಪೂರ್ತಿ ಈ ಹರವೆ ಸೊಪ್ಪೆ ಬೆಳ್ಕೊಂಡಿದೆ. ಇಲ್ಲಿ ಕ್ಲೀನ್ ಮಾಡ್ಸೋಕ್ಕಿಂತ ಮುಂಚೆ ಗೊಬ್ಬರದಲ್ಲಿ ಒಂದು 3-4 ಹರವೆ ದೊಡ್ಡ ದೊಡ್ಡದು ಹರವೆ ಗಿಡ ಬೆಳೆದಿತ್ತು. ಅದನ್ನು ನಾನು ಕುಯ್ದಿದ್ದಿಲ್ಲ, ಅದು ಬೀಜ ಆಗಿಬಿಟ್ಟು ಬೀಜ ಉದುರಿ ಈ ಥರ ನಾನು ಕ್ಲೀನ್ ಮಾಡಿಸಿ ನೀರು ಹಾಕಿದ ತಕ್ಷಣ ಈ ಥರ ಆಗಿದೆ. ಅದು ತಿಂದು ತಿಂದು ಬೇಜಾರಾಗೋಷ್ಟು ಅವೇ ಹರವೆ ಸೊಪ್ಪೆ ಬೆಳೀತಾಯಿದೆ. ಇದರಲ್ಲಿ ಇದ್ರ ಮಧ್ಯದೊಳಗೆ ಹರವೆ ಸೊಪ್ಪಿನ ಮಧ್ಯದೊಳಗೆ ಈಗ ಬೆಂಡೆ ಗಿಡ ಇದೆಯಲ್ಲ ಅಂತ ನಾನು ಹುಡುಕಬೇಕು, ಆ ಪೊಸಿಷನಲ್ಲೂ ಇದೆ. ಈಗಂತೂ ಸುಮಾರು ಒಂದು ಅರ್ಧದಷ್ಟು ಖಾಲಿ ಆಗಿದೆ ಈ ವಿಡಿಯೋ ತೆಗೆದ್ರ ಮೇಲೆ, ಇನ್ನೊಂದು ಅರ್ಧ ಇದೆ. ಅದನ್ನು ತಿಂದು ಖಾಲಿ ಮಾಡಿಬಿಟ್ರೆ ಆಮೇಲೆ ಅದು ಬೆಂಡೆ ಗಿಡ ಇದೆಯಲ್ಲ ಅಂತ ಹುಡುಕ್ಬಿಟ್ಟು ಅದು ಇಲ್ದಿದ್ದರೆ ಮತ್ತೆ ಪುನಃ ನೆಡಬೇಕು. ಇದು ಫ್ರೆಂಡ್ಸ್ ಸ್ಟೋರಿ. ಅಂದರೆ ನೋಡಿ, ನಾನು ಇಷ್ಟು ಖರ್ಚೆಲ್ಲ ಮಾಡಿ ಇಷ್ಟೆಲ್ಲ ಆಸೆಯಿಂದ ನಾನು ಬೆಂಡೆ ಗಿಡ ನೆಟ್ಟರೆ ಬಂದಿದ್ದು ಮಾತ್ರ ಹರವೆ ಗಿಡ. ಇದ್ರ ಬಗ್ಗೆ ಒಂದು ಶಾರ್ಟ್ಸ್ ಕೂಡ ಮಾಡಿದ್ದೆ ನಾನು, ನಿಮಗೆ ಬೇಕಾ ಹರವೆ ಸೊಪ್ಪು ಅಂತ, ಅದ್ರದ್ದು ಇದ್ರದ್ದೇ ಅದು ಆ ವಿಡಿಯೋ ಕ್ಲಿಪ್ಪಿಂಗು. ನಾವು ಏನೇ ಅಂದ್ಕೊಂಡ್ರು ಫೈನಲಾಗಿ ಆಗೋದು ಮಾತ್ರ ನೇಚರ್ ಏನು ಅಂದ್ಕೊಳ್ಳುತ್ತೋ ಅದೇ ಬೆಳೆಯುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ 100% ನಾವು ಬೆಳೆಸ್ತೀವಿ, ನಮಗಾಗುತ್ತೆ ಅಂತ ಹೇಳೋಕ್ಕೆ ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಅದು ಏನಾಗಬೇಕಂತ ಲಾಸ್ಟಿಗೆ ಏನಾಗಬೇಕಂತಿರುತ್ತೋ ಅದು ದೈವಾಧೀನ. ಇದನ್ನೇ ಹೇಳೋಕ್ಕೆ ನಿಮ್ಗೆ ಹೇಳಿದ್ದು. ಈ ಗಿಡ ಬೆಳೆಸೋಕ್ಕೆ, ಈ ಬೆಂಡೆ ಬೆಳೆಸ್ಕೊಳ್ಳೋಕ್ಕೆ ಇಷ್ಟೆಲ್ಲ ನಾನು ಕಷ್ಟಪಟ್ಟರೆ ಆಗಿದ್ದು ಮಾತ್ರ ಅಟ್ಟರ್ ಫ್ಲಾಪು. ಒಂದು ಹರವೆ ಸೊಪ್ಪಿಂದು ದೊಡ್ಡದೊಂದು ಮಡಿ, ಅಂದರೆ ಒಂದು ಸಣ್ಣದು ಸೈಜಿಲ್ಲ ಹೊಲ ಬೆಳೆಸ್ತಾರೆ ನೋಡಿ, ರೈತರು ಬೆಳೆಸ್ತಾರಲ್ಲ ಆ ಥರ ಇದೆ. ತಗೊಂಡು ಸಂತೆಲಿ ಕೂತ್ಕೊಂಡು ಮಾರೋಷ್ಟಾಗಿದೆ ಅದು ಇವಾಗ. ಇದು ಒಂದು 4-5 ಮನೆಯವ್ರಿಗೆ ಕೊಟ್ಟಿದ್ದೀನಿ, ಆದರೂ ಕೂಡ ಇನ್ನೂ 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 ಇದೆ. ಅದು ತಿಂದು ತಿಂದು ಬೇಜಾರಾಗ್ತದೆ. ಮೇಲ್ಗಡೆ ಏನೋ ಅವರೆಕಾಯಿ, ಇಲ್ಲಿ ಕೆಳಗಡೆ ಏನೋ ಹರವೆ ಸೊಪ್ಪು, ಮೇಲ್ಗಡೆ ಕೂಡ ಟೆರೆಸ್ ಮೇಲೆ ಕೂಡ ಹರವೆ ಸೊಪ್ಪು ತುಂಬ ಬಂದೆ. ಇದು ಫ್ರೆಂಡ್ಸ್ ಇವತ್ತು ಸ್ಟೋರಿ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಫನ್ನಿ ಅನಿಸಿದ್ರೆ ಒಂದು ಲೈಕ್ ಕೊಡಿ.
ನನ್ನ ಕಷ್ಟ ನೋಡಿ ಪಾಪ ಅನಿಸಿದರೆ ಕಾಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ take care, bye bye friends, bye.